ಈ ನಮ್ಮ ಬಯಲುಸೀಮೆಯ ಜನ ಬಿಸಿಲಿನ ತಾಪಕ್ಕೆ ತತ್ತರಿಸಿ ಹೋಗಿದ್ದಾರೆ. ಈ ವರ್ಷದ ಬೇಸಿಗೆಯನ್ನು ಕಳೆಯುವುದಾದರೂ ಹೇಗಪ್ಪ ಅಂತ ಚಿಂತೆಯಲ್ಲಿ ದಿನಗಳನ್ನು ದೂಡ್ತಾ ಇದ್ದಾರೆ. ಈ ನಮ್ಮ ಕರ್ನಾಟಕದಲ್ಲಿ ಬಳ್ಳಾರಿ ಜಿಲ್ಲೆಯ ಬಿಸಿಲಿನ ಬಗ್ಗೆ ಭಾಳ ಜನ ಕೇಳಿದ್ದೇವೆ. ಆದರೆ ಅನೇಕ ಬಯಲುಸೀಮೆ ಜಿಲ್ಲೆಗಳಲ್ಲೂ ಕೂಡ ಅದೇ ಪರಿಸ್ಥಿತಿ ಇದೆ. ನಮ್ಮ tumkur ಜಿಲ್ಲೆ ಕಲ್ಪತರು ನಾಡು ಅನ್ನುವ ಹೆಸರಿದ್ರೂ ಕೂಡ ಈ Sira, ಮಧುಗಿರಿ, ಪಾವಗಡ ಈ ಭಾಗದ ಬಿಸಿಲಂತೂ ಹೇಳತೀರದು. ಅದರಲ್ಲಿಯೂ Sira ಬಿಸಿಲು ನಿಜಕ್ಕೂ ದಾರುಣವಾಗಿದೆ. Sira ತಾಲೂಕಿನಲ್ಲಿ ಈ ವರ್ಷ ಮುಂಗಾರು ಮತ್ತು ಹಿಂಗಾರಿನಲ್ಲಿ ವಾರ್ಷಿಕ ವಾಡಿಕೆ ಮಳೆ ಕೂಡ ಆಗಲಿಲ್ಲ. ಇದರಿಂದ ಬೆಳೆ ನಷ್ಟ ಆಗಿದ್ದಲ್ಲದೆ ಈಗ ದನ ಕರ ಕುರಿಗಳಿಗೆ ಕುಡಿಯುವ ನೀರು ಇಲ್ಲ, ಮೇವು ಇಲ್ಲ. ಕೃಷಿಗೆ ಮತ್ತು ಕುಡಿಯುವ ನೀರಿಗೆ ಅಂತರ್ಜಲ ಬಳಕೆ ಅಂದರೆ ಕೊಳವೆ ಬಾವಿಯ ಬಳಕೆಯೇ ಪ್ರಧಾನವಾಗಿರುವ Sira ತಾಲೂಕಿನಲ್ಲಿ ಬಹುತೇಕ ಬೋರುಗಳು ಬತ್ತಿ ಹೋಗಿವೆ. ಹೀಗಾಗಿ ನಿತ್ಯ ನೂರಾರು ಸಂಖ್ಯೆಯಲ್ಲಿ ಬೋರುಗಳನ್ನು ಹೊಸದಾಗಿ ಕೊರೆಯುತ್ತಿರುವ ಶಬ್ದ ಒಂದು ರೀತಿ ದಾರುಣವಾಗಿ ಕೇಳಿಬರ್ತಾ ಇದೆ. Sira ತಾಲೂಕಿನಲ್ಲಿ ಕಳೆದ ವರ್ಷ ಅಲ್ಲ, 10 ವರ್ಷ ಒಳ್ಳೆ ಮಳೆ ಆಗಿತ್ತು. ಜೊತೆಗೆ ಈ ಮದ್ಲೂರು ಕೆರೆಗೆ ಹೇಮಾವತಿ ನೀರು ಬಂದಿತ್ತು. ಮದ್ಲೂರು ಕೆರೆಯಲ್ಲಿ ನೀರಿದ್ದರೆ ಎಲ್ಲ ಅಂತರ್ಜಲ ಹೆಚ್ಚಾಗ್ಬಿಡ್ತದೆ ಮತ್ತು ಬೋರ್ಗಳು ಸೇಫ್ ಆಗ್ತವೆ ಅನ್ನುವ ಕಾರಣಕ್ಕೆ ಈ ಕೃಷಿನಲ್ಲಿ ಬೆಳೆಯ ಪದ್ಧತಿ ಕೂಡ ಬೇರೆ ಆಯಿತು. ಅಂದರೆ ಅತೀ ಹೆಚ್ಚು ಕೃಷಿಕರು ಈ ಅಡಿಕೆ ಗಿಡವನ್ನು ನೆಟ್ಟರು. ಹೀಗಾಗಿ ಈಗ ಬೋರನ್ನು ನೆಚ್ಕೊಂಡು ನೆಟ್ಟಂತಹ ಅಡಿಕೆ ಗಿಡಗಳು ಒಣಗ್ತಾ ಇದ್ದಾವೆ. ಇವುಗಳಿಗೆ ಮತ್ತೆ ನೀರುಣಿಸ್ಲಿಕ್ಕೋಸ್ಕರ ಬೋರ್ ಕೊರೆಸೋದು ನಿತ್ಯ ವಾಡಿಕೆ ಆಗಿಬಿಟ್ಟಿದೆ. ಬೋರುಗಳು ಬತ್ತಿ ಕೃಷಿಯ ಮೇಲೆ ದೊಡ್ಡ ಹೊಡೆತ ಬಿದ್ದಿರುವ ಹೊತ್ತಿನಲ್ಲೇ ದನ ಕರ ಕುರಿಗಳಿಗೂ ನೀರಿಲ್ಲದಂತಾಗಿದೆ, ಮೇವಿಲ್ಲದಂತಾಗಿದೆ. ಮೇವಿಗಾಗಿ ಹತ್ತಾರು ಕಿಲೋಮೀಟರ್ಗಟ್ಟಲೆ ನಿತ್ಯ ಹೋಗಿ ಬರುವ ಪರಿಸ್ಥಿತಿ ಇದೆ. ರೈತರು ಯಾರಾದರೂ ಒಂದಿಷ್ಟು ಬೋರ್ನಲ್ಲಿ ನೀರು ಬರ್ತಿದ್ರೆ ಅವ್ರನ್ನ ಕಾಡಿ ಬೇಡಿ ಕುರಿಗಳಿಗೆ ನೀರು ಕುಡಿಸುವಂತಹ ಪರಿಸ್ಥಿತಿ ಇದೆ. ವೃದ್ಧರು ಮುಖ್ಯವಾಗಿ ಎಲ್ಲಿ ನೆರಳಿರುತ್ತೋ ಆ ದೇವಸ್ಥಾನಗಳು ಅಥವಾ ಹಳ್ಳಿಕಟ್ಟೆನೋ ಅಲ್ಲಿ ಆಶ್ರಯ ಪಡಿಸಿ ಸದ್ಯ ಈ ಬೇಸಿಗೆ ಮುಗಿದು ಸಾಕಪ್ಪ ಅಂತ ದೇವರ ಧ್ಯಾನವನ್ನೇ ಮಾಡ್ತಿದ್ದಾರೇನೋ ಅನ್ನುವಂತೆ ಕಂಡು ಬರ್ತಾ ಇದ್ದಾರೆ. ಬನ್ನಿ ಈಗ ಒಬ್ಬ ಕುರಿಗಾಹಿಯನ್ನು ಮಾತನಾಡ್ಸೋಣ, ಏನು ಹೇಳ್ತಾನೆ ಕೇಳಿ. ಕುರಿಗೆ ನೀರು ಇದಾವ?
ನೀರಿಲ್ಲ, ಕುರಿಗೆ ಒಬ್ಬ ಹುಡಿಕೊಂಡೋದ್ರೆ ನೀರೇ ಇಲ್ಲ, ಫುಲ್ಲು ಬರಗಾಲ.
ಹಾಂ, ಹಾಂ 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 ಹಾಂ.
ಹಾಂ,
ಮೇವು
ಮೇವಿಲ್ಲ, ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಮೇವಿಲ್ಲ.
ಹಾಂ
ಇಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಹೋಗ್ತೀವಿ. ಇಲ್ಲಿಂದ ಅಂಡೇನಹಳ್ಳಿಗಾರ ಹೋಗ್ತೀವಿ, ಮದಗಳಿ ಗೊಲ್ರಟ್ಟಿಯಿಂದ ಅಂಡೇನಹಳ್ಳಿಗಾರ ಹೋಗ್ತೀವಿ ಮೇಯ್ಸಕ್ಕೆ.
ಹಾಂ ಹಾಂ ಹಾಂ. ಹಿಂದೆಲ್ಲ ದನ ಕರ ಕುರಿ ಮರಿಗಳಿಗೆ ಅಡವಿನಲ್ಲಿ ಅಳಗುಳಲ್ಲಿ ಈ ರೀತಿ ಸಾಕಷ್ಟು ನೀರು ಕಂಡುಬರ್ತಿತ್ತು. ಸಂತುಷ್ಟಿಯಾಗಿ ನೀರನ್ನು ದನ ಕರ ಕುಡಿತಿದ್ವು. ಕೇವಲ ಒಂದು ವರ್ಷ ಮಳೆ ಹೋಗಿದ್ದಕ್ಕೇ ಈಗ ಅಡವಿಯ ಹಳ್ಳದಲ್ಲಿ, ಕೊಳದಲ್ಲಿ, ಕೆರೆ ಕಟ್ಟೆನಲ್ಲಿ ಹನಿ ನೀರು ಕೂಡ ಕಂಡು ಬರ್ತಾ ಇಲ್ಲ.
ಹೀಗಾಗಿ ಕುರಿಗಾಹಿಗಳು ಟ್ಯಾಂಕ್ಗಳಲ್ಲಿ, ಡ್ರಮ್ಗಳಲ್ಲಿ ನೀರನ್ನು ಸಂಗ್ರಹಿಸಿಟ್ಟುಕೊಂಡು ಅವನ್ನು ಕುರಿಗಳಿಗೆ ಕುಡಿಸುವಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ಒಂದೆಡೆ ದನ ಕರ ಕುರಿಮರಿಗಳಿಗೆ ಕುಡಿಯುವ ನೀರಿಲ್ಲದಂತಾಗಿದೆ. ಇನ್ನೊಂದೆಡೆ ಹತ್ತಾರು ಹಳ್ಳಿಗಳಲ್ಲಿ, ಅಂದರೆ Sira ತಾಲೂಕಿನ ಹತ್ತಾರು ಹಳ್ಳಿಗಳಲ್ಲಿ ಕುಡಿಲಿಕ್ಕೆ, ಜನರಿಗೆ ಕುಡಿಲಿಕ್ಕೆ ಕೂಡ ನೀರು ಇಲ್ಲದಂತಾಗಿದೆ ಎನ್ನುವ ಗೋಳಿನ ಮಾತುಗಳು ಕೇಳಿಬಂದಿವೆ. ಸರ್ಕಾರ ಜನರ ಕುಡಿಯುವ ನೀರನ್ನು ಬೇಸಿಗೆ ಕಾಲದಲ್ಲಿ ನಿಭಾಯಿಸಲಿಕ್ಕಾಗಿಯೇ ಒಂದು ಕಾರ್ಯಪಡೆಯನ್ನು, ಅಂದರೆ ಟಾಸ್ಕ್ ಫೋರ್ಸನ್ನು ರಚಿಸಿದೆ. ಅದು ಹೇಗಾದರೂ ಮಾಡಿ ಟ್ಯಾಂಕರ್ ಮೂಲಕ ಆದ್ರೂ ನೀರನ್ನು ಕಳಿಸಿ ಕುಡಿಲಿಕ್ಕೆ ಕೊಡಬೇಕಾದ್ದು ಅನಿವಾರ್ಯ ಆಗಿದೆ. ಆದರೆ ಈ ದನ ಕರ ಕುರಿಗಳಿಗೆ ಕುಡಿಯುವ ನೀರಿನ ಪರಿಸ್ಥಿತಿ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಬೇಕು? ಇದು ಬರೀ ಕುರಿಗಾಹಿಗಳ ಗೋಳ ಅಥವಾ ಅವರಿಗೆ ಉದ್ಯೋಗ ಕೊಟ್ಟಿರುವಂತಹ ಅಥವಾ ಅದನ್ನೇ ಒಂದು ಸ್ವಾವಲಂಬಿ ಬದುಕಿಗೆ ಆಧಾರವಾಗಿರುವಂತಹ ಕುರಿಗಳನ್ನು ಮಾರ್ಕೊಳ್ಬೇಕಾದಂಥ ಪರಿಸ್ಥಿತಿ ಈಗ ಅನೇಕರಿಗೆ ಬಂದಿದೆ. ಆತ್ಮೀಯ ನೋಡುಗರೆ, ನೀವು ಕೂಡ ದನ ಕರ ಕುರಿ ಮರಿಗಳ ಕುಡಿಯುವ ನೀರಿನ ದಾರುಣ ಸ್ಥಿತಿಯ ಬಗ್ಗೆ ಅನುಕಂಪಿತರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇದನ್ನು ಸ್ನೇಹಿತರಿಗೆ ಶೇರ್ ಮಾಡಿ ಕಳಿಸ್ಕೊಡಿ. ಮತ್ತು ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.